ನಾನು ಮೈಸೂರು ಗಾಂಧಿನಗರದಿಂದ ಬಂದಿರೋದು. ನಾನು ರವಿಕುಮಾರ್ ಅನ್ನೋರ್ಥ 50 ಲಕ್ಷ ಸಾಲ ಪಡೆದಿದೆ. ತಿರ್ಗ ಇನ್ನೊಬ್ಬರ ಹತ್ರ ಒಂದ ಸತೀಶ್ ಅನ್ನೋರ್ ಹತ್ರ 60 ಲಕ್ಷ ಸಾಲ ಪಡೆದಿದೆ. ಹಂಗಾಗಿ ಅದು ದುಡ್ಡು ಹೆಂಗ್ ಬತ್ತು, ನಿಮ್ಗೆ ಏನ್ ಬತ್ತು ಅಂತೇಳಿ ಬೆಳಗ್ಗೆಯಿಂದ ಇಷ್ಟವರೆಗೂ ಇದು ಮಾಡಿದೆ ಅಷ್ಟೇ.
ಅಷ್ಟು ಕೊಡಿ ಸರ್. ಸರ್, ಏನು ಹೇಳಿದ್ರು ಸರ್?
ಅದನ್ನೇ ಸರ್, ರವಿಕುಮಾರ್ ಅಂತೇಳಿ ಅವರು ಅವ್ರ ಹತ್ರ ಒಂದ್ 50 ಲಕ್ಷ ಸಾಲ ಪಡೆದಿದೆ.
ಹಾ ಹಾ ಹಾ
ಮತ್ತೆ ಸತೀಶ್ ಅನ್ನೋರ ಹತ್ರ ಒಂದ್ 60 ಲಕ್ಷ ಸಾಲ ಪಡೆದಿದೆ.
ಹಾ
ಅದನ್ನ ಬೆಳಗ್ಗೆಯಿಂದ ನಿಮ್ಗೆ ದುಡ್ಡು ಹೆಂಗ್ ಬತ್ತು ಏನ್ ಬತ್ತು ಅಂತ ಅಂದ್ರು. ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮತ್ತೆ ಬಿಲ್ಡಿಂಗ್ ಮೆಟೀರಿಯಲ್ ಸಪ್ಲೈ ಮಾಡ್ತಿದ್ದು. ಬಟ್ ನಂಗೆ ಮೂಡ ವಿಚಾರವಾಗಿ ಏನು ಗೊತ್ತಿರ್ಲಿಲ್ಲ. ಅಂದ್ರೆ ನಾನು ಹಂಗಾಗಿ ಆ ಹಣ ಹೆಂಗ್ ಬತ್ತು ಅನ್ನೋದನ್ನ ಇದ್ ಮಾಡ್ತಾ ಇದ್ರು ಸರ್. ಅದನ್ನ ಬೆಳಗ್ಗೆಯಿಂದ ಕೇಳಿದ್ರು. ತಿರ್ಗಾ ನಾಳೆನೂ ಬರು ಕೇಳವ್ರೆ.
ಹಾ ಹಾ
ಹಂಗಾಗಿ ಅದನ್ನ ದಾಖಲಾತಿ ತಕೊಬನ್ನಿ ಅಂದ್ರು. ಆಯ್ತು ತತ್ತೀನಿ ಅಂತ ಹೇಳಿದೆ ಸರ್.
ಈಗ ಮೂಡಾಗೂ ನಿಮ್ಗೇನು ಸಂಬಂಧ ಇಲ್ವಾ ಸರ್?
ಮೂಡಾಗೂ ನನಗೂ ಏನೋ ಸಂಬಂಧ ಇಲ್ಲ ಸರ್. ರವಿಕುಮಾರ್ ಅನ್ನೋರ್ದು ಕಾಂಪನ್ಸೇಷನ್ ನಮ್ ಪರಿಹಾರ ಬರ್ಬೇಕು ಅಂದಿದ್ರು. ನಾನು ಬಸವರಾಜ ಅನ್ನೋರ್ನ ಪರಿಚಯ ಮಾಡ್ಕೊಟ್ಟಿದ್ದೆ, ಇವ್ರು ಮಾಡ್ತಾರೆ ಅಂತೇಳಿ.
ಹಾ, ಯಾರಿಗೆ ಪರಿಚಯ ಮಾಡಿಕೊಟ್ಟಿದ್ರೆ?
ಬಸವರಾಜ ಅನ್ನೋರ್ಗೆ ಹೇಮಂತ್ ಅಂತೇಳಿ ಮುಡಾದಲ್ಲಿ ಕೆಲಸ ಮಾಡ್ತಿದ್ರು. ನನ್ಗೆ ಇವ್ರು ಗೊತ್ತು, ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ, ರವಿನ ಬಗ್ಗೆ ನಂಗೆ ಗೊತ್ತು ಅಂತ ಹೇಳಿದೆ. ಅದರದಲ್ಲಿ ಆ ಸಾಲ ಪಡೆದಿದ್ದಂತ ಹಣನ ಅವ್ರಿಗೆ ತಿಂಗ್ಳು ಬಡ್ಡಿ ಕಟ್ಟಕ್ ಆಯ್ತಿರ್ಲಿಲ್ಲ. ಹಂಗಾಗಿ ಅದನ್ನ ಇದ್ ಮಾಡಕ್ಕೆ ಅನ್ಬಿಟ್ಟು ಕರೆದಿದ್ರು ಸರ್ ಅಷ್ಟೇ.
ನಾಳೆ ಮತ್ತೆ ಕರೆದಿದ್ದಾರೆ.
ನಾಳೆ ಕರೆದಿದ್ದಾರೆ ಸರ್.
ನಿಮ್ಮ ಊರು ಯಾವುದು ಸರ್?
ನಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಿವಣ್ಣ ಅಂತೇಳಿ, ಗಾಂಧಿನಗರ, ಮೈಸೂರು.
ಮೈಸೂರಾ? ನಾಳೆ ಎಷ್ಟೊತ್ತಿಗೆ ಕರೆದಿದ್ದಾರೆ ಸರ್?
ಬೆಳಿಗ್ಗೆ 10:30ಕ್ಕೆ ಬನ್ನಿ ಅಂತ ಅಂದವ್ರೆ sir.
Okay sir, thank you sir.
ಬೆಳಿಗ್ಗೆ.